ಹಾಯ್, ಹಲೋ, ನಮಸ್ಕಾರ, welcome or welcome back to my YouTube channel.
ಅರೆ ಅರೆ ಏನಿದು ಹೊಸದಾಳಿ ಎದೆಯಲಿ ಕಾದಾಟ.
ಎಲ್ಲರೂ ಹೇಗಿದ್ರೆ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಆ್ಯಂಡ್ ನಾನಂತೂ ಸಖತ್ತಾಗಿದ್ದೀನಿ. ಇವತ್ತಿನ ವಿಡಿಯೋ ನೀವೆಲ್ಲ ಆಲ್ರೆಡಿ ತಮ್ನೇಲ್ ಮತ್ತು ಟೈಟಲ್ ನೋಡ್ಕೊಂಡು ಬಂದಿದ್ದೀರಾ ಅಂತ ನಂಗೆ ಗೊತ್ತು. ಆ, ನಾ ಎಲ್ಲರೂ ತುಂಬ ಜನ ಕೇಳಿದ್ದು ಗೃಹ ಪ್ರವೇಶ ಆದಮೇಲೆ ಬಟ್ಟೆಗಳೆಲ್ಲಿ ತೊಗೊಂಡ್ರಿ, ಆ್ಯಂಡ್ ನಾನು ಹಾಕಿದ ಸೀರೆ ಸೀರೆ ಎಲ್ಲಿ ತೊಗೊಂಡ್ರಿ, ಬ್ಲೌಸ್ ಎಲ್ಲಿ ಸ್ಟಿಚ್ ಮಾಡಿಸಿದ್ರಿ, ಮತ್ತು ನನ್ನ ಅಮ್ಮನ ಸೀರೆ ಬಗ್ಗೆ, ಅಮ್ಮಂದು ಸೀರೆ ತುಂಬ ಜನ ಅವತ್ತು ಬಂದೋರೆಲ್ಲ ಅಲ್ಲಿ ಕೂಡ ಕೇಳ್ತಾಯಿದ್ರು. ಎಲ್ರಿಗೂ ಹೇಳಿ ಹೇಳಿ ನಮ್ಮಮ್ಮಂಗೆ ಸಾಕಾಯ್ತಂತೆ. ಅದಕ್ಕೆ ಒಂದು ವಿಡಿಯೋ ಸಾರಿ ವಿಡಿಯೋ ಮಾಡೇ ಬಿಡೋಣ ಅಂತಂದು ಒಂದು ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಅಂದರೆ ಅಂದರೆ ಹಾಕಿದ ದಿನ ನಾನು ಹಾಕಿದ ಬಟ್ಟೆ ಇದು, ಇದರಿಂದ ಹಿಡಿದು ಆ್ಯಂಡ್ ನಾನು ಗೃಹ ಪ್ರವೇಶದ ದಿನ ಅವತ್ತಿಂದು ಯಾವ ಸೀರೆ ಹಾಕಿದ್ದು ಆ ಸೀರೆ ಆ್ಯಂಡ್ ಬ್ಲೌಸ್ ಬಗ್ಗೆ ಎಲ್ಲ ಡೀಟೇಲ್ ಆಗಿ ಈ ವಿಡಿಯೋದಲ್ಲಿ ಹೇಳ್ತೀನಿ. ಎಲ್ಲಿ ತೊಗೊಂಡಿದ್ದು, ಎಲ್ಲಿ ಸ್ಟಿಚ್ ಮಾಡಿಸಿದ್ದು ಅಂತ. ಆ್ಯಂಡ್ ವಿಡಿಯೋ ಸ್ಕಿಪ್ ಮಾಡದೆ ಪ್ಲೀಸ್ ಕೊನೆವರೆಗೂ ನೋಡಿ. ಆ್ಯಂಡ್ ಮೊದಲಿಗೆ ನಾನೀಗ ಹಾಕಿರುವಂಥ ಬಟ್ಟೆನೇ, ಆ, ಇವತ್ತು ನಾನು ಆ, ಶಿವರಾತ್ರಿ ಇತ್ತಲ್ವ, ಸೊ ಈ ಒಂದು ಬಟ್ಟೆ ಹಾಕಿದ್ದೆ. ಇದನ್ನು ಫಸ್ಟ್ ಆಫ್ ಆಲ್ ಇದು ನನ್ನ ಬಟ್ಟೆ ಅಲ್ಲ, ನನ್ನ ಅಕ್ಕಂದು. ಈ ಒಂದು ಬಟ್ಟೆ ನನ್ನ ಅಕ್ಕಂದು. ಆ, ಇದು ಒಂಥರ ಸಿಲ್ಕ್ ಕಾಟನ್, ಕಾಟನ್ ಅಲ್ಲ ಸಿಲ್ಕ್ ಬಟ್ಟೆ ಅನ್ಸುತ್ತೆ. ಅಂಡ್ ಈ ಥರ ಸೆಟ್, ಇದು ಸಲ್ವಾರ್ ಸೆಟ್. ಇಲ್ಲಿ ತೋರಿಸ್ತೀನಿ, ನೀಟಾಗಿ ಕಾಣಿಸ್ತಾ ಇದೆಯಾ ಗೊತ್ತಿಲ್ಲ ನನಗೆ. ಫೋಟೋ ಸಿಕ್ಕರೆ ನಾನು ಅಟ್ಯಾಚ್ ಮಾಡ್ತೀನಿ. ನಾನು ಆ್ಯಕ್ಚುಲಿ ಅವತ್ತು ಬ್ಯುಸಿ ಇದ್ದೆ, ಸೊ ನಾನು ಯಾವುದೋ ಒಂದು ಫೋಟೋ ತಕ್ಕೊಳ್ಳೋಕ್ಕಾಗಿರಲಿಲ್ಲ. ಅಷ್ಟು ನಾನು ಲಾಗ್ ಕೂಡ ಮಾಡಿರಲಿಲ್ಲ ಅವತ್ತು. ಆ, ಇದಕ್ಕೆ ಒಂದು ವೇಲ್ ಬಂದಿದೆ, ದುಪ್ಪಟ್ಟ, ಆ್ಯಂಡ್ ಒಂದು ಸೇಮ್ ಇದೆ ಪ್ಯಾಂಟ್ ಬಂದಿದೆ, ಸ್ಟ್ರೇಟ್ ಕಟ್. ಆ್ಯಂಡ್ ಇದೊಂದು ಡಿಸೈನ್ ಬಂದು ಇಲ್ಲಿ ಒಂದು ಸ್ವಲ್ಪ ಕುಂದನ್ ಕುಂದನ್ ವರ್ಕ್ ಇದೆ ಇಲ್ಲಿವರೆಗೂ. ಓಕೆ, ಸಿಲ್ಕ್ ಅನಿಸುತ್ತೆ, ತುಂಬ ಫುಲ್ ಕಂಫರ್ಟ್ ಆಗಿದೆ. ಆ, ಈ ಒಂದು ಬಟ್ಟೆ ನನ್ನ ಅಕ್ಕನ ಊರಲ್ಲಿ ತೊಗೊಂಡಿದ್ದು, ಅಂದರೆ ನನ್ನ ಅಕ್ಕನ ಗಂಡನ ಮನೇಲಿ ತೊಗೊಂಡಿದ್ದು ಗೋಣಿಕೊಪ್ಪದಲ್ಲಿ. ಆ, ನಾನೀಗ ತೋರಿಸುವಂಥ ಎಲ್ಲ ಬಟ್ಟೆ ಆಗಲಿ ಎಲ್ಲ ಸೀರೆ ಆಗಲಿ ಯಾವುದು ಆನ್ಲೈನಲ್ಲಿ ಪರ್ಚೇಸ್ ಮಾಡಿದ್ದಲ್ಲ. ಮುಂಚೆನೇ ನಾನೊಂದು ಡಿಸ್ಕ್ಲೇಮರ್ ಕೊಡ್ತಾ ಇದ್ದೀನಿ. ಯಾವುದು ಆನ್ಲೈನ್ ಅಥವಾ ಯಾವುದು ಯಾವುದು ಏನದು ವೆಬ್ಸೈಟಲ್ಲಿ ತೊಗೊಂಡಿದ್ದಲ್ಲ, ನಾವೆಲ್ಲ ಸ್ಟೋರಲ್ಲಿ ತೊಗೊಂಡಿರೋ ಬಟ್ಟೆಗಳೇ. ಇದನ್ನು ತೊಗೊಂಡಿದ್ದು ನನ್ನ ಅಕ್ಕ ಗೋಣಿಕೊಪ್ಪದಲ್ಲಿ ತೊಗೊಂಡಿದ್ದು. ಎಸ್ ಕುಮಾರ್ಸ್ ಅಂತ ಗೋಣಿಕೊಪ್ಪದವ್ರು ಯಾರಾದರೂ ವಿಡಿಯೋ ನೋಡ್ತಾ ಇದ್ರೆ, ಎಸ್ ಕುಮಾರ್ಸ್ ಅಂತ ಗೋಣಿಕೊಪ್ಪದಲ್ಲಿ ಒಂದು ಶಾಪಲ್ಲಿ ತೊಗೊಂಡಿದ್ದು. ಇದಕ್ಕೆ ಅವಳು ಕೊಟ್ಟಿದ್ದು two thousand eight hundred something ಏನೋ ಅನಿಸುತ್ತೆ. ಈ ಒಂದು ಬಟ್ಟೆ ತುಂಬಾ ಚೆನ್ನಾಗಿದೆ. ಪಾರ್ಟಿ ವೇರ್ ಅಂದರೆ ಫಂಕ್ಷನ್ ವೇರ್ಗೆಲ್ಲ ಹಾಕ್ಬೋದು ಆ್ಯಂಡ್ ಫೆಸ್ಟಿವಲ್ಸ್ಗೂ ಕೂಡ ಹಾಕ್ಬೋದು. ಸೊ ನಾನಿವತ್ತು ಶಿವರಾತ್ರಿಗೆ ಹಾಕಿದ್ದೆ. ಈ ಒಂದು ಬಟ್ಟೆ ಕತೆ ಇದು. ಇಷ್ಟು ಸ್ಟ್ರೇಟ್ ಕಟ್.
ಓಕೆ, ಈ ಒಂದು ಬಟ್ಟೆ ಕತೆ ಇದು. ಸೊ ನಾನು ವಿಡಿಯೋ ಮಾಡ್ತಾಯಿದ್ದೆ ಅಂತ ದುಪ್ಪಟ್ಟ ಎಲ್ಲ ಹಾಕ್ಕೊಂಡು ನಿಂತಿದ್ದೆ. ಆ್ಯಂಡ್ ಈಗ ನೆಕ್ಸ್ಟ್ ಬಂದ್ಬಿಟ್ಟು ನೆಕ್ಸ್ಟ್ ಬಟ್ಟೆ ನಾನು ಗೃಹ ಪ್ರವೇಶದ ಬೆಳಿಗ್ಗೆ ಹಾಕಿದ್ದು ಈ ಒಂದು ಆರೆಂಜ್ ಕಲರ್ ಡ್ರೆಸ್ ತಗೊಬರ್ತೀನಿ. ಈ ಒಂದು ಆರೆಂಜ್ ಬಟ್ಟೆ ಆ್ಯಂಡ್ ಇದು ಕೂಡ set pant with palazzo pant. ಇಲ್ಲಿ ತೋರಿಸ್ಬಿಡ್ತೀನಿ ದುಪ್ಪಟ ಮತ್ತು ಅದೊಂದು ಶಾರ್ಟ್ ಏನದು ಅನಾರ್ಕಲಿ ಥರನ ಏನೋ ಇದೆ. ಫಸ್ಟ್ ಹೇಳ್ತೀನಿ, ಇದನ್ನು ನಾನು ತಗೊಂಡಿದ್ದು ನಮ್ಮ ಗಂಗಾವತಿಲಿ. ಯಾವ ಶಾಪ್ ಅಂತ ಹೇಳ್ತೀನಿ, ವಿಡಿಯೋ ನೋಡ್ತಾರೆ. ಇದು ಈ ಥರ ಇದೆ, ಐರನ್ ಮಾಡಿಸ್ಬೇಕು, ಸಾರಿ. ಈ ಥರ ಇದೆ ಹಿಂಗೆ. ಇದು ಸ್ಲೀವ್ಸ್, ಫುಲ್ ಸ್ಲೀವ್ಸ್ ಆ್ಯಂಡ್ ಹಿಂಗೆ ಫ್ಲವರ್ ಕಟ್ ಅಂತ ಬರುತ್ತಲ್ವ, ಇಲ್ಲಿ ಫ್ಲವರ್ ಕಟ್. ಈ ಥರ ನಾನೊಂದು ಸೆವೆಂತ್ ಏನೋ ಏಯ್ಟ್ ಸ್ಟ್ಯಾಂಡರ್ಡ್ ಇರಬೇಕಾದ್ರೆ ಒಂದು ಪ್ಯಾರೆಟ್ ಗ್ರೀನ್ ಒಂದು ಡ್ರೆಸ್ ಇತ್ತು ನನ್ನ ಹತ್ರ, ಫುಲ್ ಪ್ಯಾರೆಟ್ ಗ್ರೀನ್. ನನ್ನ ಸ್ಕೂಲಲ್ಲೆಲ್ಲ ಕೇಳಿದ್ರು, ನನ್ನ ಟೀಚರ್ಸ್ ಕೂಡ ಕೇಳಿದ್ರು ಎಲ್ಲಿ ತೊಗೊಂಡಿದ್ದೆ ಅಂತ ಎಲ್ಲ. ಒಂದು ಮಿಸ್ ಕೇಳಿದರು, ನಂಗೆ ನೆನಪಿದೆ. ಅದೇ ಪ್ಯಾಟ್ರನ್ ಇದು ಶಾರ್ಟ್, ಇಲ್ಲಿ ನೀ ಲೆಂತ್ ಕೂಡ, ನೀ ಹಾಂ ನೀ ಲೆಂತ್ ಬರುತ್ತೆ. ಇಲ್ಲಿ ತೋರಿಸ್ಬಿಡ್ತೀನಿ. ಹಾಂ, ಇಷ್ಟು ಬರುತ್ತೆ, ಇಲ್ಲಿವರೆಗೂ ನೀವರೆಗೂ ಬರುತ್ತೆ. ಹಿಂಗೆ ಬಂದು ನಾ ಇದ್ರದ್ದು ನಾನು ಫೋಟೋಸ್ ತೆಕ್ಕೊಳ್ಳೋಕಷ್ಟು ಚೆನ್ನಾಗಾಗಿಲ್ಲ. ಪೊಲಾಜೋ ಫುಲ್ ಪೊಲಾಜೋನೇ ಅನ್ಸುತ್ತೆ. ಹಾಂ, ಪೊಲಾಜೋ ಪ್ಯಾಂಟ್. ಇದು ಸಿಲ್ಕ್ ಮೆಟೀರಿಯಲ್, ಇದು ಸಿಲ್ಕ್ ಮೆಟೀರಿಯಲ್ ಫುಲ್. ನನಗೆ ಈ ಥರ ಪ್ರಿಂಟ್ಸ್ ಎಲ್ಲ ನಂಗೆ ಇಷ್ಟ ಆಗುತ್ತೆ, ಈ ಥರ ಪ್ರಿಂಟ್ಸ್ ಎಲ್ಲ. ಅಂದರೆ ಇದಕ್ಕೆ ಎಷ್ಟು ಸಿಂಪಲ್ ಆಗಿ ಪ್ಲೇನ್ ವೇಲ್ ಬಂದಿದ್ದು. ಪ್ಲೇನ್ ಅಂದರೆ ಹಾಂ ಈ ಥರ ಉಲ್ಟಾ ಅನ್ಸುತ್ತೆ, ಈ ಥರ ವೇಲ್ ತುಪ್ಪಟ. ಹ್ಞೂ ಇದು ನನಗೆ ಕಲರ್ ಸಖತ್ ಕಾಣಿಸ್ತಾ ಇತ್ತು. With top, knee length top with palazzo pant. ಒಂಥರ ಶರಾರ ಶರಾರ ಅಂತ ಹೇಳ ಹೇಳ್ತಾರೋ ಇಲ್ಲ ಗೊತ್ತಿಲ್ಲ, ಏನು ಹೇಳ್ತಾರೆ ಗೊತ್ತಿಲ್ಲ ನನಗೆ. ಬಟ್ ಈ ರೀತಿ ನಾನು ಹಾಕಿದ್ದು ಬೆಳಗ್ಗೆ ದಿನ ಹಾಲು ಉಕ್ಸೋ ಟೈಮ್ ಹಾಲು ಉಕ್ಸೋ ಟೈಮಲ್ಲಿ ಹಾಕಿದ್ದು ಈ ಒಂದು ಬಟ್ಟೆನ. ಆ್ಯಂಡ್ ಇದು ಕೂಡ ತುಂಬ ಚೆನ್ನಾಗಿ ಕೇಳಿದ್ರು ಎಲ್ಲಿ ತೊಗೊಂಡಿದ್ದು ಅಂತ. ಇದನ್ನು ನಮ್ಮ ಗಂಗಾವತಿಲಿ ತೊಗೊಂಡಿದ್ದು, ಗಂಗಾವತಿಲಿ ಜಯ ಟೆಕ್ಸ್ಟೈಲ್ಸಲ್ಲಿ ತೊಗೊಂಡಿದ್ದು. ಅಡ್ರೆಸ್ ಬಂದುಬಿಟ್ಟು ಮಹಾವೀರ್ ಸರ್ಕಲಿಂದ ಒಂದು ಫಿಫ್ಟಿ ಮೀಟರ್ಸ್ ದೂರ ಹೋದರೆ, ಗಾಂಧಿ ಚೌಕಿಂದ ಮಹಾವೀರ್ ಸರ್ಕಲ್ಗೆ ಹೋದರೆ ನಮ್ಮ ರೈಟ್ ಸೈಡಲ್ಲಿ ಅಪೋಲೋ ಶಾಪ್ ಆಗಿ ಒಂದು ಎರಡು ಶಾಪ್ ಪಕ್ಕಕ್ಕೆ ಜಯ ಟೆಕ್ಸ್ಟೈಲ್ಸ್ ಇದೆ. ಆಟೋದಲ್ಲಿ ಹೋದರೆ ಆಟೋದವರು ಸೀದಾ ಕರ್ಕೊಂಡು ಹೋಗ್ತಾರೆ, ನೀವಾಗಿ ನೀವು ಹೋದರೆ ಈ ಥರ ಅಡ್ರೆಸ್ಸಲ್ಲಿ ಹೋಗಿ. ಜಯ ಟೆಕ್ಸ್ಟೈಲ್ಸಲ್ಲಿ ತೊಗೊಂಡಿದ್ದು. ಆ್ಯಂಡ್ ಇದಕ್ಕೆ ನಾನು three thousand two hundred rupees ಕೊಟ್ಟಿದ್ದು.
ಹೌದು, ಮೂರು ಸಾವಿರದ ಎರಡು ನೂರು ರೂಪಾಯಿ ಈ ಬಟ್ಟೆಗೆ ನಾನು ಕೊಟ್ಟಿದ್ದು. ಫೋಟೋ ಹಾಕ್ತೀನಿ ಬೇಕಾದರೆ ನೋಡಿ, ತುಂಬ ಚೆನ್ನಾಗಿದೆ. ಸಿಲ್ಕ್ ಮೆಟೀರಿಯಲ್. ಅಲ್ಲಿ ಕಲೆಕ್ಷನ್ಸ್ ಮಾತ್ರ ತುಂಬ ಚೆನ್ನಾಗಿದೆ ನಮ್ಮ ಜಯ ಟೆಕ್ಸ್ಟೈಲ್ಸಲ್ಲಿ. ಯೂಶಲಿ ನಾನು ಅಮ್ಮ ಅಕ್ಕ ಶಾಪಿಂಗ್ ಹೋದರೆ ಜಯ ಟೆಕ್ಸ್ಟೈಲ್ಸ್ಗೆ ಹೋಗ್ತೀವಿ. ಅಲ್ಲಿ ತುಂಬ ಚೆನ್ನಾಗಿದೆ, ನಮ್ಮ ಹುಡುಗಿರ ಬಟ್ಟೆ ಎಲ್ಲ ಸಖತ್ತಾಗಿದೆ. ಆ್ಯಂಡ್ ಇದು ಇದಾಯಿತಾ ಈ ಒಂದು ಬಟ್ಟೆ. ಆ್ಯಂಡ್ ಈ ಬಟ್ಟೆ ನನಗೆ ಹೇಗಾಗಿತ್ತು ಆ್ಯಂಡ್ ನಿಮ್ಗೇನಾದರೂ ಇಷ್ಟ ಆಗಿದ್ರೆ ಕಮೆಂಟ್ ಮಾಡಿ. ಓಕೆ, ಈಗ ನೆಕ್ಸ್ಟ್ ಬಟ್ಟೆ ನನ್ನ ಅಮ್ಮನ ತೋರಿಸ್ತೀನಿ. ನನ್ನ ಅಮ್ಮ ನನ್ನ ಅಮ್ಮ ಹಾಕಿದಂಥ ಒಂದು ಸೀರೆ. ಹಾಯ್, ಈ ಒಂದು ಸೀರೆ ನನ್ನ ಅಮ್ಮ ಹಾಕಿದಂಥ ಸೀರೆ ಅಮ್ಮಂಗೆ ಸಖತ್ತಾಗಿತ್ತು. ಅಮ್ಮ ಇದಕ್ಕೆ ಒಂದು ಲಾಂಗ್ ಏನಂತಾರೆ ಚೈನ್ ಹಾಕಿದರು, ತುಂಬ ಚೆನ್ನಾಗಿ ಅಮ್ಮಂಗೆ ಮ್ಯಾಚ್ ಆಗಿತ್ತು ಈ ಒಂದು ಸೀರೆ. ಇದು ಒಂಥರ ಕ್ರಶ್ ಮೆಟೀರಿಯಲ್, ಇದು ಕ್ರಶ್ ಸಿಲ್ಕ್ ಮೆಟೀರಿಯಲ್ ಅಂತ ಹೇಳ್ಬೋದು. ಬ್ಲೌಸ್ ತೋರಿಸ್ತೀನಿ, ಫಸ್ಟ್ ಸೀರೆ ತೋರಿಸ್ತೀನಿ. ಇದನ್ನ ಕೂಡ ನಾವು ಜಯ ಟೆಕ್ಸ್ಟೈಲ್ಸಲ್ಲಿ ತೊಗೊಂಡಿದ್ದು, ಜಯ ಟೆಕ್ಸ್ಟೈಲ್ಸಲ್ಲಿ ತೊಗೊಂಡಿದ್ದು. ಏನ ಏನಂದರೆ ಇದನ್ನ ತಗೊಂಡು ಆಲ್ಮೋಸ್ಟ್ ತ್ರೀ ಫೋರ್ ಮಂತ್ಸ್ ಆಗಿತ್ತು ಅನ್ಸುತ್ತೆ. ಹಾಂ, ಹಂಗೆ ಎತ್ತಿಟ್ಟಿದ್ದಾರೆ ಅಮ್ಮ. ಅಮ್ಮ ಸ್ಟಿಚ್ಚೇ ಮಾಡಿಸಿರಲಿಲ್ಲ, ಬಟ್ ಮೊನ್ನೆ ಗೃಹ ಪ್ರವೇಶಕ್ಕೆ ಸ್ಟಿಚ್ ಮಾಡಿಸಿ ಹಾಕಿದ್ದು. ಈ ಒಂದು ಸೀರೆ ಹಿಂಗಿದೆ, ಫುಲ್ ಈ ಥರನೇ ಬೊಟ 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 ಫುಲ್ ಈ ಥರನೇ ಸೀರೆ ಫುಲ್ ಹಿಂಗೆ ಇದೆ. ಈ ಒಂದು ಬಾರ್ಡರ್ ನನಗೆ ಇಷ್ಟ, ಇಷ್ಟು ದೊಡ್ಡ ದೊಡ್ಡ ಬಾರ್ಡರ್ ಎಲ್ಲ ನನಗೆ ಇಷ್ಟ ಆಗುತ್ತೆ. ನನಗೆ ಈ ಥರ ಬರುತ್ತೆ ಸೀರೆ. ವೇಟ್, ಕ್ರಶ್ ಮೆಟೀರಿಯಲ್ ಅಂತಾರಲ್ವ ಆ ಥರ. ಈಗ ಫುಲ್ ಟ್ರೆಂಡಿಂಗಲ್ಲಿದೆ ಈ ಮೆಟೀರಿಯಲ್. ಹೆಂಗೆ ಬರುತ್ತೆ ನೋಡಿ. ಹ್ಞೂ ನಂಗೆ ಹಾಕೋಕೆ ಬರಲ್ಲ, ಜಸ್ಟ್ ಹಂಗೆ ತೋರಿಸ್ತಾ ಇದ್ದೀನಿ ಸೀರೆ ಕಾಣಿಸ್ಲಿ ಅಂತ. ಅಡ್ಜಸ್ಟ್ ಮಾಡ್ಕೊಳ್ಳಿ. ಹ್ಞೂ ಬಂತು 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 ಬಂತು. ಹಾಂ, ಹಿಂಗೆ ಬರುತ್ತೆ. ವೇಟ್, ಈ ಒಂದು ಬಾರ್ಡರ್ ಹಿಂಗೆ ಬಂದು ಹಿಂಗೆ ಹಾಕಿದ್ರೆ ಸಖತ್ತಾಗಿರುತ್ತೆ. ಈ ಸೀರೆ ಕಾಂಬಿನೇಷನ್ ಫುಲ್ ಇಷ್ಟ ಆಗಿ ನಾನೇ ಅಮ್ಮಗೆ ಸೆಲೆಕ್ಟ್ ಮಾಡಿದ್ದು. ಒಬ್ವಿಯಸ್ಲಿ ನಾನು ಅಕ್ಕ ಅಮ್ಮ ಹೋದರೆ ಇವರಿಬ್ಬರಿಗೂ ಕಲರ್ ಕಾಂಬಿನೇಷನ್ ಮ್ಯಾಚ್ ಮಾಡೋಕ್ಕೆ ಬರಲ್ಲ ಆ್ಯಂಡ್ ಕಲರ್ ಸೆಲೆಕ್ಟ್ ಮಾಡೋಕ್ಕೂ ಬರಲ್ಲ. ನಾನೇ ಅವರಿಬ್ಬರಿಗೂ ಮ್ಯಾಚ್ ಮಾಡಿ ಕೊಡೋದು ಯಾವಾಗಲಾದರೂ ಹೋದರೂ ಕೂಡ. ಆ್ಯಂಡ್ ಈ ಸೀರೆ ಸೆಲೆಕ್ಟ್ ಮಾಡಿದ್ದು ಕೂಡ ನಾನೇ ನನ್ನ ಅಮ್ಮಂಗೆ. ಈ ಥರ ಇದೆ ಸೀರೆ, ಫುಲ್ ಈ ಥರನೇ ಬೊಟ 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 ಸೀರೆ ಫುಲ್ ಇದೆ. ಇದೊಂದು ಬಾರ್ಡರ್, ಸಿಂಪಲ್ ಆ್ಯಂಡ್ ಎಲಿಗೆಂಟ್ ಆಗಿದೆ. ಆ್ಯಂಡ್ ಇದಕ್ಕೆ ನಾವು ಜಸ್ಟ್ ಬೇಬಿ ಕುಚ್ಚು ಈ ಥರ ಕಟ್ಸಿದ್ದು, ಈ ಥರ ಬೇಬಿ ಕುಚ್ಚು ಹಾಕ್ಸಿದ್ದು.
ಸಿಂಪಲ್ಲಾಗಿ ಸೀರೆನ ನೋಡ್ಕೊಬಿಡಿ, ಹೆಂಗಿದೆ ಹೇಗಿದೆ ಕಮೆಂಟ್ ಮಾಡಿ. ವೇಟ್, ನಾನೇನಾದರೂ ಈ ಸೀರೆ ಹೆಂಗಿತ್ತು ಹಂಗೆ ವಾಪಸ್ ಮಾಡಿಸಿಟ್ಟಿಲ್ಲ ಅಂದರೆ ನನ್ನಮ್ಮ ಬೈತಾರೆ. ಸೀರೆ ಫುಲ್ ಹಿಂಗೆ ಇದೆ, ಚೆನ್ನಾಗಿದೆ ಅಲ್ವಾ? ಆಬ್ವಿಯಸ್ಲಿ ಚೆನ್ನಾಗಿದೆ, ನಾನು ಸೆಲೆಕ್ಟ್ ಮಾಡಿದ್ದಲ್ವ. ಈ ಸೀರೆಗೂ ಕೊಟ್ಟಿದ್ದು ನಾವು ತ್ರೀ ತೌಸಂಡ್ ಒನ್ ಎಷ್ಟು ಮಮ್ಮಿ? ಮೂರು ಸಾವಿರ ಅಲ್ಲ? ಹಾಂ, ಮೂರು ಸಾವಿರದ ಮೇಲೆ ಎಷ್ಟೋ ಕೊಟ್ಟಿದ್ದು, ನೆನಪಿಲ್ಲ ಸರಿಯಾಗಿ. ಆ ಡ್ರೆಸ್ ರೀಸೆಂಟಾಗಿ ತೊಗೊಂಡಿದ್ದು ನಾನು, ಸೊ ಅದು ನೆನಪಿತ್ತು. ಇತ್ತು ಸೀರೆ ತೊಗೊಂಡು ಆಲ್ಮೋಸ್ಟ್ ಒಂದು ಮೂರು ನಾಲ್ಕು ತಿಂಗಳಾಗಿದೆ. ಈ ಸೀರೆ ನಾನು ಮಡ್ಚ್ತೀನಿ, ನನ್ನ ಅಮ್ಮ ವೀಡಿಯೋ ನೋಡಿದ್ರೆ ಖುಷಿ ಪಡ್ತಾರೆ, ನನ್ನ ಮಗಳು ಸೀರೆ ಮಡ್ಚಿದ್ಲು ಅಂತ. ಇದಕ್ಕೂ ಕೂಡ ಮೂರು ಸಾವಿರ ಕೊಟ್ಟಿದ್ದು. ನಾನು ಹೇಳ್ದಂಗೆ ಜಯಾ ಟೆಕ್ಸ್ಟೈಲ್ಸಲ್ಲಿ ತೊಗೊಂಡಿದ್ದು, ನಮ್ಮ ಗಂಗಾವತಿಲಿ ನಮ್ಮ ಗಂಗಾವತಿಲಿ ಇರುವಂತಹ ಓಹ್ ಜಯಾ ಟೆಕ್ಸ್ಟೈಲ್ಸಲ್ಲಿ. ನನಗೆ ಸೀರೆ ಮಡ್ಚೋಕೆ ಹೇಳ್ಕೊಟ್ಟಿದ್ದು ನನ್ನ ಅಮ್ಮನ ಫ್ರೆಂಡ್ ಸುಗುಣ ಆಂಟಿ ಅಂತ. ಹಡಗ್ಲಿಲಿ
ಸುಧಾನೇ.
ಸುಗುಣ ಆಂಟಿ ಪಕ್ಕದ ಮನೇಲಿ ಇದ್ರಲ್ಲ,
ಯಾರು ಕೊಟ್ರ?
ಸೀರೆ ಮಡ್ಚೋಕ್ಕೆ.
ಹ್ಮ್.
ಈ ಥರ ಇದೆ ಸೀರೆ. ಓಕೆ, ಈ ಒಂದು ಕುಚ್ಚನ್ನ ನಾವು ಹಾಕ್ಸಿದ್ದು ಆಬ್ವಿಯಸ್ಲಿ ನಮ್ಮ ರಾಜಣ್ಣನ ಹತ್ರ, ಅರ್ಪಿತಾ ಬೋಟಿಕ್ ಗಂಗಾವತಿಲಿ ಇದ್ರದ್ದು ಕುಚ್ಚು ಹಾಕ್ಸಿದ್ದು. ಆ್ಯಂಡ್ ಇದ್ರದ್ದು ಬ್ಲೌಸ್ ತೋರಿಸ್ತೀನಿ ರೀ. ಇದೊಂದು ಅಮ್ಮನ ಬ್ಲೌಸ್. ಈ ಸೀರೆಗೆ ನಾನೊಂದು ಯಾವ ರೆಫ್ರೆನ್ಸಲ್ಲಿ ನಾನು ಇದು ಸ್ಟಿಚ್ ಮಾಡಿಸಿದ್ದು ಅಂತ ಇಲ್ಲಿ ಫೋಟೋ ಹಾಕ್ತೀನಿ, ಚೆಕ್ ಮಾಡಿ ಬೇಕಾದರೆ. ಈ ಥರ ಒಂದು ಡಿಸೈನ್ ಆಯಿತಾ. ಇಲ್ಲಿ ಆ್ಯಕ್ಚುಲಿ ಲೇಸ್ ಬೇಡ ಅಂತ ಇತ್ತು, ಬಟ್ ಅಮ್ಮಂಗೆ ಕಂಫರ್ಟ್ ಆಗಲ್ಲ ಏನದು, ಇಲ್ಲಿ ಹುಕ್ ಹಾಕ್ಸೋಣ ಅಂತ ಹೇಳಿದ್ರೆ ಅಮ್ಮಂಗೆ ಬೇಡ ಅಂತಾಗಿ ನಾವು ಲೇಸ್ ಹಾಕ್ಸಿದ್ದು. ಹುಕ್ ಹಾಕಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ಬ್ಯಾಕ್ ಡಿಸೈನ್ ಹಿಂಗಿದೆ, ಈ ಥರ ಇದೆ. ಬೇಕಾದರೆ ನೀವು ಫೋಟೋ ತೆಕ್ಕೊಳ್ಳಿ, I I mean screenshot ತಗೊಳ್ಳಿ ಇಷ್ಟ ಆದರೆ. ಈ ಥರ ಹೀಗೆ ಕಟ್ ಬಂದು ಈ ಥರ ಅಲ್ಲಿ ನಾನು ರೆಫರೆನ್ಸ್ ಫೋಟೋ ಹಾಕ್ತೀನಿ, ಬೇಕಾದರೆ ತಗೊಳ್ಳಿ. ಆ್ಯಂಡ್ ಸ್ಲೀವ್ಸ್ ನಾರ್ಮಲ್, ನಾವು ಈ ಥರ ಎಲ್ಬೋ ಸ್ಲೀವ್ಸ್ ಬರುತ್ತಲ್ಲ, ಇಲ್ಲಿಗೆ ಅಣ್ಣನೇ ಇದು ಬಾರ್ಡ್ರೆಲ್ಲ ಹಾಕಿ ಸ್ಟಿಚ್ ಮಾಡಿ ಕೊಟ್ಟಿದ್ದು. ಅರ್ಪಿತಾ ಬೋಟಿಕ್ ಅವ್ರ ಹತ್ರ ನಾವು ಸ್ಟಿಚ್ ಮಾಡಿಸಿದ್ದು. ಗಂಗಾವತಿಲಿ ಗಾಂಧಿ ಚೌಕಲ್ಲಿದೆ. ಲಾಸ್ಟ್ ಟೈಮೇ ಹೇಳಿದ್ದೆ. ಈ ಥರ ಸ್ಲೀವ್ಸ್. ಆ್ಯಂಡ್ ನನಗೆ ಈ ಬ್ಯಾಕ್ ಡಿಸೈನ್ ಇದೆ ಅಲ್ವಾ, ಇದು ನಂಗೆ ಫುಲ್ ಇಷ್ಟ ಆಗಿದ್ದು ಅಣ್ಣ.
ನಾವು ಕೊಟ್ಟಿದ್ದ ಥರನೇ ಅಣ್ಣ ಸ್ಟಿಚ್ ಮಾಡಿ ಕೊಡ್ತಾರೆ. ಫುಲ್ ಭಾರಿ ಖುಷಿ ಆಗುತ್ತೆ ನನಗೆ. ಈ ಥರ ಸಿಂಪಲಾಗಿ ಅಮ್ಮಗೆ ಸ್ಟಿಚ್ ಮಾಡಿಸಿದ್ದು. ಅಮ್ಮಂಗೆ ಎಲ್ಲ ಫುಲ್ ಡಿಸೈನ್ಸ್ ವರ್ಕ್ ಎಲ್ಲ ಇದ್ರೆ ಇಷ್ಟ ಆಗಲ್ಲ. ಸೊ ಈ ಥರ ಸಿಂಪಲಾಗಿ ಅಮ್ಮಂದು ಸೀರೆ ಮತ್ತು ಬ್ಲೌಸ್. ಓಕೆ, ಆ್ಯಂಡ್ ಈಗ ನಾನು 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 ಹಾಕಿದಂಥ ಒಂದು ಸೀರೆ ತೊಗೊಬರ್ತೀನಿ. ಎಲ್ಲರೂ ಅದಕ್ಕೋಸ್ಕರ ಕಾಯ್ತಾ ಇದ್ದೀರಾ ಅಂತ ನಂಗೆ ಗೊತ್ತು. ತೊಗೊಬರ್ತೀನಿ. ಥಾ ಈಗ ನೀವು ಅನ್ಕೋಬೋದು ನಾನು ಹೇಳುವಂಥ ಒಂದು ಸುದ್ದಿನ ಕೇಳಿದ್ರೆ, ನಾನು ಹಾಕಿದಂಥ ಈ ಒಂದು ಸೀರೆ ನನ್ನದಲ್ಲ, ನನ್ನ ಅಕ್ಕಂದು.
ಶಬ್ಬಾಸ್ ಬೇಟ.
ಹೌದು, ಈ ಸೀರೆ ನನ್ನ ಅಕ್ಕಂಗೆ ನನ್ನ ಭಾವ ಅಂದರೆ ನನ್ನ ಅಕ್ಕನ ಗಂಡ ಅವಳಿಗೆ ಗಿಫ್ಟ್ ಕೊಟ್ಟಿದ್ದು. ಬರ್ತಡೇಗೇನೋ ಗಿಫ್ಟ್ ಮಾಡಿದ್ದು ಅನ್ಸುತ್ತೆ. ಬಟ್ ನಾನು ನಾನು ಅವಳು ಅವಳೊಮ್ಮೆ ಹಾಕಿದ್ಲು, ಆಮೇಲೆ ನಾನು ಹಾಕಿದ್ದಷ್ಟೇ. ಅವಳು ಹಾಕೋ ಮುಂಚೆ ನಾನು ಹಾಕಿಲ್ಲ. ಓಕೆ, ಮತ್ತು ಅದಕ್ಕೂ ಕಮೆಂಟ್ ಮಾಡಬೇಡಿ ಹಾಕ್ಬಿಟ್ರಾ ಅಂತೆಲ್ಲ. ಅವಳು ಹಾಕಿದ್ಲು ಒಂದ್ಸಲ, ಆಮೇಲೆ ನಾನು ಮೊನ್ನೆ ಗೃಹ ಪ್ರವೇಶಕ್ಕೆ ಹಾಕಿದ್ದು. ಈ ಸೀರೆ ಹೇಗಿದೆ ಅಂತ ತೋರಿಸ್ತೀನಿ, ಬ್ಲೌಸ್ ಕೂಡ ತೋರಿಸ್ತೀನಿ ಜೊತೆಗೆ. ತುಂಬ ಜನ ಕೇಳಿದ್ದು ಹೆಂಗೆ, ಎಲ್ಲಿ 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 ಅಂತ. ಎಲ್ರಿಗೂ ಆನ್ಸರ್ ಅವತ್ತೇ ಮಾಡಿದ್ದೀನಿ. ಯಾರಿಗೆ ಹೇಳಿಲ್ಲ ಅವರು ಈ ವಿಡಿಯೋದಲ್ಲಿ ನಿಮಗೆ ಆನ್ಸರ್ ಸಿಕ್ಕಿದೆ ಅಂದ್ಕೊಳ್ತೀನಿ. ಸೀರೆ ಮಾತ್ರ ಸಖತ್ತಾಗಿದೆ, ಸಿಲ್ಕ್ ರೇಷ್ಮೆ ರೇಷ್ಮೆ ಬಟ್ಟೆದು. ನಾನು ಹಂಗೆ ಹಂಗೆ ಹಿಡ್ಕೊಂಡಿರೋದೇನಾದ್ರು ನನ್ನ ಅಕ್ಕ ನೋಡಿದ್ರೆ, ಯಾವ ವಿಡಿಯೋ ನೋಡಿದ ನೆಕ್ಸ್ಟ್ ಸೆಕೆಂಡೇ ನಾನು ಪಕ್ಕ ಕಾಲ್ ಮಾಡ್ತಾಳೆ. ಸೀರೆ ಹೆಂಗಿದೆ ಫುಲ್ ಇರಿ ಹಿಂಗೆ. ಅವಳು ಹಾಕ್ದಾಗಿಂತ ನಾನು ಹಾಕ್ದಾಗಲೇ ನನಗೆ ತುಂಬ ಚೆನ್ನಾಗಾಗಿತ್ತು. ಆಬ್ವಿಯಸ್ಲಿ ಅವಳಿಗಂತ ಅವಳು ಬಟ್ಟೆ ತಗೊಂಡ್ರೆ ಆ ಬಟ್ಟೆ ನನಗೆ ಚೆನ್ನಾಗಾಗಿರತ್ತೆ. ಅದು ಆ ಮಾತು ಸತ್ಯ, ಅವಳೇ ಹೇಳ್ತಾಳೆ. ಸೊ ಅವಳು ಅವಳಂತ ಬಟ್ಟೆ ತಗೊಂಡು ನಾನು ಹಾಕೋಬಿಟ್ರೆ ನನಗಂತ ಬಿಟ್ಟು ಹೋಗ್ಬಿಡ್ತಾಳೆ. ಈ ಥರ ಈ ಒಂದು ಸೀರೆ ಇದೆ. ಅದು ಈ ಬಟ್ಟೆ ಈ ಬಟ್ಟೆ ಸೇಮ್ ಸ್ವಲ್ಪ ಕಲರ್ ಆ ಥರ ಕಾಣಿಸ್ತಾ ಇದೆ ಲೈಟಿಂಗಿಗೆ. ನಾನು ಫೋಟೋ ಹಾಕ್ತೀನಿ, ಬೇಕಾದರೆ ಚೆಕ್ ಮಾಡಿ. ಹಿಂಗಿದೆ ಸೀರೆ, ಈ ಥರ ಬರುತ್ತೆ ಸೀರೆ, ಫುಲ್ ಹಿಂಗೆ ಇದೆ, ಸಖತ್ತಾಗಿದೆ ಮಾತ್ರ. ಆ್ಯಂಡ್ ಇದಕ್ಕೆ ನಾವು ಹಾಕ್ಸಿದ್ದಲ್ಲ ನಾವು ಹಾಕ್ಸಿದ್ದಲ್ಲ ಆ್ಯಕ್ಚುಲಿ ಅದೇ ಬಂದಿದ್ದು. ಇದು ಇದೆಲ್ಲ ಇದೆ ಅಲ್ಲ, ಏನಿದು ಕುಚ್ಚು ಅಂತ ನಾವು ಹೇಳ್ತೀವಿ. ಇದು ಸೀರೆ ಫುಲ್ ಅದೇ ಬಂದಿದ್ದು. ಈ ಒಂದು ಸೀರೆ ಹೆಂಗಿದೆ, ಸಖತ್ ಸಾಫ್ಟ್, ಸಖತ್ ಕಂಫರ್ಟಬಲ್, ವೇಟ್ಲೆಸ್ ಕೂಡ ಈ ಒಂದು ಸೀರೆ. ಸೀರೆ ಗಿಫ್ಟೆಡ್ ಬೈ ನನ್ನ ಭಾವ ಟು my ಅಕ್ಕ ಫಾರ್ ಅವರ್ ಬರ್ತ್ಡೇ. ಬರ್ತಡೇಗೆ ಆ್ಯನಿವರ್ಸರಿಗೋ ನಂಗೆ ನೆನಪಿಲ್ಲ.
ಹಿಂಗಿದೆ ಸೀರೆ ಫುಲ್. ಇದನ್ನ ಸೀರೆ ಬಂದ್ಬಿಟ್ಟು ನನ್ನ ಭಾವ ತಗೊಂಡಿದ್ದು ತನೈರಾದಲ್ಲಿ, ಬೆಂಗಳೂರು ತನೈರಾ ಅಂತ ಒಂದು ಬ್ರ್ಯಾಂಡ್, ಸೀರೆ ಬ್ರ್ಯಾಂಡ್ ಅದು, ಅಲ್ಲಿ ಅವ್ರು ತಗೊಂಡಿದ್ದು. ಮೋಸ್ಟ್ಲಿ ಜೆ ಪಿ ನಗರಲ್ಲೇ ತೊಗೊಂಡಿರ್ತಾರೆ, ನಾನು ಕೇಳಿಲ್ಲ. ಯೂಶ್ವಲಿ ಅವ್ರು ಅಲ್ಲೇ ಹೋಗ್ತಾ ಇರ್ತಾರೆ ತನೈರಾ ಸಿಲ್ಕ್ ಸ್ಯಾರೀಸಲ್ಲಿ. ಬೇಕಾದರೆ ನೀವು ಗೂಗಲ್ ಮಾಡಿ. ಅಲ್ಲಿ ಈ ಒಂದು ಸೀರೆನ ನನ್ನ ಭಾವ ತಗೊಂಡಿದ್ದು. ಆ್ಯಂಡ್ ಈ ಸೀರೆಯ ದರ ಬಂದ್ಬಿಟ್ಟು ಒಂಬತ್ತು ಸಾವಿರ, ನೈನ್ ತೌಸಂಡ್ ಏನೋ ಕೊಟ್ಟಿದ್ದಂತೆ ನನ್ನ ಭಾವ ಈ ಒಂದು ಸೀರೆಗೆ. ವೇಟ್, ನನ್ಗೆ ಹೇಗಾಗಿತ್ತು ಕಾಮೆಂಟ್ ಮಾಡಿ. ಓಕೆ, ನಂಗೆ ಸಕ್ಕದಾಗಿ ಆಗಿತ್ತು ಆ್ಯಕ್ಚುಲಿ. ಈ ಒಂದು ಸೀರೆಗೆ ನನ್ನ ಭಾವ ಕೊಟ್ಟಿದ್ದು ಒಂಬತ್ತು ಸಾವಿರ ತನೈರಾದಲ್ಲಿ, ಬೆಂಗಳೂರು ಜೆ ಪಿ ನಗರಲ್ಲಿ, ಜೆ ಪಿ ನಗರ ಜಯನಗರ ಗೊತ್ತಿಲ್ಲ ನನಗೆ, ಬಟ್ ತನೈರಾ ಅಂತ ನೀವು ಗೂಗಲಲ್ಲಿ ಸರ್ಚ್ ಮಾಡಿದ್ರೆ ನಿಮಗೆ ಸಹ ತುಂಬ ಆಪ್ಷನ್ಸ್ ಬರುತ್ತೆ. ನಿಮಗೆ ಬೆಂಗಳೂರಲ್ಲಿ ಯಾವ್ದು ಹತ್ತಿರ ಆಗುತ್ತೆ ಅಲ್ಲಿ ಹೋಗಿ ಚೆಕ್ ಮಾಡ್ಬೋದು. ಬಟ್ ಈ ಸೀರೆ ತೊಗೊಂಡು ಆಲ್ಮೋಸ್ಟ್ ಒಂದು ಎರಡು ವರ್ಷ ಆಯಿತು ಅನಿಸುತ್ತೆ. ಈಗ ಸಿಗಲ್ಲ ಈ ಒಂದು ಕಲೆಕ್ಷನ್. ಬೇರೆ ಕಲೆಕ್ಷನ್ ಇದ್ದರೆ ನಿಮ್ಗೆ ಇಷ್ಟ ಆದರೆ ತೊಗೊಂಡು ಬರ್ಬೋದು. ಈ ಒಂದು ಸೀರೆ ಕತೆ ಬೆಂಗಳೂರ್ದು, ಬೆಂಗಳೂರು ಸೀರೆ ತನೈರಾ, ಫ್ರಮ್ ತನೈರಾ, ಫ್ರಮ್ my ಭಾವ ಟು my ಅಕ್ಕ. ನಾನು ಹಾಕಿದಂಥ ಸೀರೆ ನನ್ನ ಅಕ್ಕಂದು. ಓಕೆ, ಆ್ಯಂಡ್ ಇದ್ರದ್ದು ಬ್ಲೌಸ್ ಡಿಸೈನ್ ತೋರಿಸ್ತೀನಿ. ಅದಕ್ಕೂ ಮುಂಚೆ ನಾನೇ ಒಂದು ಡಿಸ್ಕ್ಲೇಮರ್ ಕೊಡ್ತೀನಿ. ಆ ಬ್ಲೌಸ್ ಡಿಸೈನ್ ಕೂಡ ರೆಫರ್ ಮಾಡಿದ್ದು ನನ್ನ ಅಕ್ಕಗೆ ನಾನೇ, ಈ ಥರ ಒಂದು ಸ್ಟಿಚ್ ಮಾಡಿಸು ಅಂತ. ವಾವ್ ಅಂತ ಎಲ್ಲ ನಿಮ್ಗೆ ಅನ್ಸಿದ್ರೆ ಬೇಕಾದರೆ ಫೋಟೋ ತೆಕ್ಕೋಬೋದು, I mean screenshot ತಗೊಳ್ಳಿ, ಡಿಸೈನ್ ತೋರಿಸ್ಕೊಡ್ತೀನಿ. ಆ ಒಂದು ಸೀರೆಯ ಬ್ಲೌಸ್ ಇದು ತು ಈ ಕ್ವಶನ್ ಕೂಡ ಕೇಳಿದ್ದು ಆಯಿತಾ, ಆ ಸೀರೆದನ ಇದು ಬ್ಲೌಸು ಅಂತ. ಹೌದು, ಈ ಬ್ಲೌಸ್ ಆ ಸೀರೆ ಒಟ್ಟಿಗೆನೆ ಬಂದಿದ್ದು, ನಾವು ಸ್ಟಿಚ್ ಮಾಡಿಸಿದ್ದು, ಸಪ್ರೇಟಾಗಿ ತೊಗೊಂಡು ಸ್ಟಿಚ್ ಮಾಡಿಸಿದ್ದಂತೂ ಅಲ್ಲ. ಆ ಸೀರೆ ಜೊತೆ ಮ್ಯಾಚಿಂಗ್ ಬ್ಲೌಸ್ ಬರುತ್ತಲ್ವ, ಅದ್ರ ಒಟ್ಟಿಗೆ ಬಂದಿರುವಂತಹ ಈ ಒಂದು ಬ್ಲೌಸ್, ಆ ಸೀರೆ ಒಟ್ಟಿಗೆ ಬಂದಿರುವಂಥ ಇದ್ರ ಡಿಸೈನ್ ಬಂದ್ಬಿಟ್ಟು ಈ ಥರ. ಹಿಂದೆ ಮುಂದ್ಗಡೆ ಬೋಟ್ ನೆಕ್ ಆಯಿತಾ, boat neck, full boat neck, and ಹಿಂದೆನೂ boat neck with ಇದೊಂಥರ ಏನದು ಇಲ್ಲಿ ಲೇಸ್ ಕಟ್ ಕಟ್ಟಂಗೆ, because sorry full ಎಲ್ಲೋ ಆಗಿಬಿಟ್ರೆ ಒಂದು ಸ್ವಲ್ಪ ಏನೋ ಒಂಥರ ಆಡಾಗಿ ಕಾಣಿಸುತ್ತೆ ಅನ್ನೋ ಒಂದು ರೀಸನ್ಗೆ ಇದನ್ನು ಹಾಕಿ ಅಂತ ಅಂದು ನಾನು ಅಣ್ಣಂಗೆ ಹೇಳಿದ್ದು. ಅಂದರೆ ಅರ್ಪಿತಾ ಬೊಟಿಕ್ ನಾನು ಹೇಳ್ದಲ್ಲ, ರಾಜಣ್ಣಂಗೆ ಹೇಳಿದ್ದು, ಅವ್ರ ಹತ್ರನೇ ಸ್ಟಿಚ್ ಮಾಡಿಸಿದ್ದು, ನಮ್ಮ ಗಂಗಾವತಿಲಿ ಸ್ಟಿಚ್ ಮಾಡಿಸಿದ್ದು. ಇದು ಇಲ್ಲಿ ಒಂದು ಮೂರು ಉಕ್ ಬಂದ್ಬಿಟ್ಟು ಇಲ್ಲಿ ಕೆಳಗಡೆ ಓಪನ್ ಬಂದು, ನನಗೆ ಸರಿಯಾಗಿ ತೋರ್ಸೋಕ್ಕಾಗ್ತಿಲ್ಲ, ಓಪನ್ ಬಂದು ಈ ಥರ ಒಂದು ಏನಿದು ಲೇಸ್ ಕಟ್ಟೋ ಥರ ಸಕ್ಕದಾಗಿ ಕಾಣಿಸುತ್ತೆ ಹಿಂದೆ ಹಾಕಿದಾಗ ನಮ್ಮ ಬ್ಯಾಕ್ ಡಿಸೈನ್ ಎಲ್ಲ.
ಈ ಥರ ಮುಂದೆ full boat neck and sleeves. ಇದು ಈ ಈ ವರ್ಕ್ ಕೂಡ ಬಂದಿದ್ದು ಸಿ I mean ಈ ಬ್ಲೌಸಲ್ಲೇ, ಜಸ್ಟ್ ಇಲ್ಲಿಗೆ ಎಲ್ಬೋ ಸ್ಲೀವ್ಸ್ನ ಸ್ಟಿಚ್ ಮಾಡಿಸಿದ್ದು. ಓಕೆ, ಇಷ್ಟ ಆದರೆ ಸ್ಕ್ರೀನ್ಶಾಟ್ ತಗೊಳ್ಳಿ, ಡಿಸೈನ್ ಪ್ಯಾಷನ್ ಇಷ್ಟ ಆದರೆ. ಹೇಗಿತ್ತು ನನಗೆ, ಹೇಗಾಗಿತ್ತು ಅಂತ ಕಮೆಂಟ್ ಮಾಡಿ. ಇದಾಗಿತ್ತು ಆ್ಯಂಡ್ ಇದಿಷ್ಟು ಆಗಿತ್ತು ನಾನು ಹಾಕಿರುವಂಥ ಸೀರೆ, ಹಾಗೆ ನಾನು ಹಾಕಿರುವಂಥ ಡ್ರೆಸ್ ಬಗ್ಗೆ, ನನ್ನ ಅಮ್ಮ ಅಕ್ಕ ನನ್ನ ಅಮ್ಮ ಹಾಕಿದಂಥ ಒಂದು ಸೀರೆ ಬಗ್ಗೆ, ನನ್ನ ಅಕ್ಕ ಹಾಕಿದ್ದು ಕೂಡ ಕೇಳಿದ್ರಿ. ಆ್ಯಂಡ್ ಆ ಸೀರೆ ಅವಳು ಹಾಕಿದ್ದು ರೀಸೆಂಟಾಗಿ ನನ್ನ ಅತ್ತೆ ಅವಳಿಗೆ ಗಿಫ್ಟ್ ಕೊಟ್ಟಿದ್ದು, ಅಂದರೆ ನಮ್ಮ ಸೋದರತ್ತೆ. ನೀವೆಲ್ಲ ವಿಡಿಯೋ ನೋಡಿದರೆ ನೆನಪಿರುತ್ತೆ, ಹಗರಿಬೊಮ್ಮನಹಳ್ಳಿಗೆ ಹೋದಾಗ ನಮ್ಮ ಅತ್ತೆ ನನ್ನ ಅಕ್ಕಂಗೆ ಕೊಟ್ಟಿರುವಂಥ ಸೀರೆ ಅವಳು ಹಾಕಿದ್ದು, ಅದು ಅವಳ ಹತ್ರ ಇದೆ. ಅಂದರೆ ಗೋಣಿಗೊಪ್ಪ ಅವಳ ತೊಗೊಂಡೋಗಿದ್ದಾಳೆ, ಇಲ್ಲಾಂದರೆ ಅದನ್ನು ತೋರಿಸ್ಕೊಡ್ತಾ ಇದ್ದೆ. ಅದ್ರದ್ದು ಬ್ಲೌಸ್ ಸಖತ್ತಾಗಿದೆ, ಆ ಡಿಸೈನ್ ಕೂಡ ತೋರಿಸ್ಕೊಡ್ತಾ ಇದ್ದೆ ಇರ್ದಿದ್ರೆ. ಅನ್ಫಾರ್ಚುನೇಟ್ಲಿ ಅವಳು ತೊಗೊಂಡೋಗಿದ್ದಾಳೆ. ಅದು ಒಂದು ಆಯಿತಾ. ಆ್ಯಂಡ್ ಇನ್ನೊಂದು ಬೋನಸ್ ಪಾಯಿಂಟ್, ಬೋ ಸಾರಿ ಬೋನಸ್ ಪಾಯಿಂಟ್ ಅಲ್ಲ, ಇನ್ನೊಂದು ಬೋನಸ್ ಸೀರೆ ನೀವೆಲ್ಲ ತಮ್ಮನೆಲ್ಲ ನೋಡ್ರ ಹಾಗೆ ಮಧುಗೌಡ ಹಾಕಿದಂಥ ಒಂದು ಸೀರೆ ರೀಸೆಂಟಾಗಿ ತುಂಬ ವೈರಲ್ ಆಗಿತ್ತು. ತುಂಬ ಬ್ಯಾಡ್ ಕಮೆಂಟ್ಸ ಏನೋ ಗೊತ್ತಿಲ್ಲ, ಹೇಳಿದ್ದು ಕೇಳಿದ್ದು ನಾನು. ಅವರು ಮಾರ್ತಾ ಇರೋದು ಅಂದರೆ ಅವರು ನಿಧು ವಸ್ತ್ರ ಅಂತ ಏನೋ ಒಂದು ಪೇಜ್ ಇದೆ ಅವ್ರದ್ದು, ಅದರಲ್ಲಿ ತುಂಬ ಕಾಸ್ಟ್ಲಿ ಬಟ್ ಮೀಶೋದಲ್ಲಿ ತುಂಬ ಚೀಪಾಗಿದೆ ಅಂತೆಲ್ಲ ಹೇಳಿದ್ದು ಕೇಳಿ ನಾನು ಒಂದು ಸೀರೆ ತರಿಸ್ದೆ ಮೀಶೋಯಿಂದ. ಮಧುಗೌಡ ಹಾಕಿದಂಥ ಒಂದು ಸೀರೆ, ಅದನ್ನು ತೋರಿಸ್ಕೊಡ್ತೀನಿ. ಈ ಒಂದು ಸೀರೆ ತುಂಬ ಸಾಫ್ಟಾಗಿದೆ. ಅವರು ಎಷ್ಟಕ್ಕೆ ಸೇಲ್ ಮಾಡ್ತಾ ಇದ್ದಾರೆ ನಂಗೆ ಗೊತ್ತಿಲ್ಲ ಆಯಿತಾ, because ನಾನು ಅವ್ರನ್ನ ಕೇಳೂ ಇಲ್ಲ, ಗೊತ್ತಿಲ್ಲ ಎಷ್ಟಕ್ಕೆ ಸೇಲ್ ಮಾಡ್ತಾ ಇದ್ದಾರೆ ಅಂತ. ಬಟ್ ಅವ್ರು ಸೇಲ್ ಮಾಡ್ತಾ ಇರೋದಕ್ಕೂ ಆ್ಯಂಡ್ ಮೀಶೋದಲ್ಲಿರೋದಕ್ಕೂ ಪ್ರೈಸ್ ತುಂಬಾ ಡಿಫ್ರೆನ್ಸ್ ಇದೆ ಅಂತ ಅದನ್ನು ಕೇಳ್ಪಟ್ಟಿದೆ. ಡಿಟ್ಟೋ ಡಿಟ್ಟೋ ಹಂಗೆ ಇದೆ, ಸೇಮ್ ಆಯಿತಾ. ನಾನು ಫೋಟೋ ನೋಡಿದೆ, ಅವ್ರು ಹಾಕಿದಂಥ ಒಂದು ಸೀರೆ ಫೋಟೋ ನೋಡಿ ಹಿಂಗಿದೆ. ಅವ್ರ ಫೋಟೋ ಬೇಕಾದರೆ ಹಾಕಿ, ಅದೇ ತಮ್ಮನೇಲಿ ಹಾಕಿದ್ದೀನಲ್ಲ ಅದೇ ಫೋಟೋ ಇಲ್ಲಿ ಸೈಡಲ್ಲಿ ಹಾಕಿರ್ತೀನಿ ನೋಡಿ. ಹಿಂಗಿದೆ ಸೀರೆ, ತುಂಬ ಚೆನ್ನಾಗಿದೆ. ಈ ತ ಸಾಫ್ಟ್ ಬಟ್ಟೆ ಮೀಶೋದಲ್ಲಿ ನಮಗೆ ಸಿಕ್ಕಿದ್ದು ಫೈ ಎಷ್ಟು ಮಮ್ಮಿ, ಐದುನೂರ ಮೂವತ್ತು ಕೊಟ್ಟು. ಹಾಂ, ಇದು ಪಿಂಕ್
ಯಾವ್ದಮ್ಮ? ಐನೂರ ಐವತ್ತು.
ಐದುನೂರ ಐವತ್ತು, ಫೈವ್ ಫಿಫ್ಟಿ ಏನೋ ಕೊಟ್ಟಿದ್ದಂತೆ ಅಮ್ಮ. ಈ ಒಂದು ಸೀರೆ, ಈ ಸೀರೆ ನನ್ನ ಅಮ್ಮಂಗೆ ಆರ್ಡ್ರ್ ಮಾಡಿದ್ದು. ಈ ಥರ ಬಟ್ಟೆ ಅಮ್ಮಂಗೆ ಫುಲ್ ಇಷ್ಟ ಆಗುತ್ತೆ, ಫುಲ್ ಸಾಫ್ಟ್ ಏನು ಬಟ್ಟೆ ಅಂತಾರೆ, ನನಗೆ ವರ್ಡೇ ಬರ್ತಾ ಇಲ್ಲ.
ನೋಡಿ, ಬಾಂದಿನಿ ಪ್ರಿಂಟ್ ಅನ್ಸುತ್ತೆ ಆಯಿತಾ. ಈ ಥರ ಸೀರೆಗಳೆಲ್ಲ ತುಂಬ ಮಾರ್ವಾಡೀಸ್ ಎಲ್ಲ ಈ ಥರ ಪ್ರಿಂಟ್ಸ್ ಹಾಕೋದು ತುಂಬ ಜಾಸ್ತಿ ಅಲ್ವಾ? ಈ ಏನದು ಈ ಥರ ಪ್ರಿಂಟ್ ಪ್ರಿಂಟ್ ಸ್ಯಾರಿ ಬಾಂದಿನಿ ಅಂತ ಏನೋ ಹೇಳ್ತೀವಲ್ಲ ಆ ಥರ. ನನಗೆ ಅವ್ರು ಮಾರ್ವಾಡೀಸ್ ಹಾಕೋ ಸ್ಯಾರೀಸ್ ಎಲ್ಲ ತುಂಬ ಇಷ್ಟ ಆಗುತ್ತೆ. ಇದಕ್ಕೆ ಬ್ಲೌಸ್ ಪಿಂಕ್ ಬಂದಿದೆ, ಪ್ಲೇನ್ ಬ್ಲೌಸ್ ಬಂದಿದೆ. ಮತ್ತು ಸೀರೆ ಮಾತ್ರ ತುಂಬ ಚೆನ್ನಾಗಿದೆ. ಯಾರಾದರೂ ನೋಡಿದರೆ ಅವ್ರು ಎಷ್ಟಕ್ಕೆ ಇದು ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ನೋಡಿದರೆ ಕೇಳಿದರೆ ಕಮೆಂಟ್ ಮಾಡಿ. ಬಟ್ ಇದು ನಮಗೆ ಮೀಶೋದಲ್ಲಿ ಸಿಕ್ಕಿದ್ದು ಫೈವ್ ಫಿಫ್ಟಿಗೆ. ಬಟ್ಟೆ ಕ್ವಾಲಿಟಿ ಸೂಪರ್ ಆಗಿದೆ. ಫೈವ್ ಔಟ್ ಆಫ್ ಫೈವ್ ಕೊಡ್ಬೋದು ರೇಟಿಂಗ್ ಅಥವಾ ಬಟ್ಟೆ ಕ್ವಾಲಿಟಿಗೆ ಅಂತ ಬಂದರೆ. ಆ್ಯಂಡ್ ಇದ್ರದ್ದು ಇದು ಕೂಡ ಅಷ್ಟೇ ಚೆನ್ನಾಗಿದೆ, ಸೇಮ್ ಹಂಗೆ ಇದೆ ಅವ್ರದ್ದು, ಹಿಂಗೆ ಇದೆ ಅನಿಸುತ್ತೆ ಫೋಟೋದಲ್ಲಿ ನೋಡಿದಲ್ವಾ. ಬಟ್ಟೆ ಮಾತ್ರ ಫೈವ್ ಆನ್ ಫೈವ್, ತುಂಬ ಚೆನ್ನಾಗಿದೆ. ಈ ಒಂದು ಸೀರೆ ತೊಗೊಂಡಿದ್ದೆ, ಹಂಗೆ ಜಸ್ಟ್ ತೋರಿಸಿದ್ದು ನಾನು ಅಷ್ಟೇ. ಸೀರೆ ಫುಲ್ ಹಿಂಗೆ ಇದೆ. ಪರ್ಸ್ನಲಿ ನಂಗೆ ಈ ಥರ ಪ್ರಿಂಟ್ಸ್ ಎಲ್ಲ ಇಷ್ಟ ಆಗುತ್ತೆ ಅಷ್ಟೇ. ಮೀಶೋದಲ್ಲಿ ತೊಗೊಂಡಿದ್ದು. ಅದ್ರದ್ದು ಲಿಂಕ್ ಬೇಕಾದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಮೆನ್ಷನ್ ಮಾಡಿರ್ತೀನಿ. ಮಧುಗೌಡ ಹಾಕಿದಂಥ ಒಂದು ಸೀರೆದು ಡಿಸ್ಕ್ರಿಪ್ಷನಲ್ಲಿ ಮೆನ್ಷನ್ ಮಾಡಿರ್ತೀನಿ, ಬೇಕಾದರೆ ಚೆಕ್ ಮಾಡಿ. ಅಷ್ಟೇ ಇವತ್ತಿನ ವಿಡಿಯೋ, ಒಂದು ಸೀರೆ ಬಟ್ಟೆಯ ಹಾಲ್ ಆ್ಯಂಡ್ ಡಿಸೈನ್ ಏನು ಎಲ್ಲಿ ತೊಗೊಂಡಿದ್ದು ಅಂತೆಲ್ಲ. ಆ್ಯಂಡ್ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆಗಿದ್ದರೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಜೊತೆ ಶೇರ್ ಮಾಡೋದನ್ನ ಮರಿಬೇಡಿ. ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ನೀವು ಆಲ್ರೆಡಿ ಸಬ್ಸ್ಕ್ರೈಬ್ ಮಾಡಿದ್ರೆ thank you so much. And next ವಿಡಿಯೋದಲ್ಲಿ ಆ್ಯಂಡ್ ಇನ್ನೊಂದು ವ್ಲಾಗ್ ಜೊತೆ ಸಿಗ್ತೀನಿ. Until then bye, take care.